ಪೊಲೀಸ್ ಆಯುಕ್ತರ ನಿರ್ದೇಶನದ ಮೇರೆಗೆ ನ್ಯೂ ರಾಘವೇಂದ್ರ ನಗರ ಪೊಲೀಸ್ ಠಾಣೆಯಲ್ಲಿ ಎಸಿಪಿ ಶರಣಪ್ಪ ಮತ್ತು ಪಿಐ ವಾಜಿದ್ ಪಟೇಲ್ ನೇತೃತ್ವದಲ್ಲಿ ರೌಡಿ ಪರೇಡ್ ಮಾಡಿ ಅಹಿತಕರ ಘಟನೆಗಳಲ್ಲಿ ಭಾಗಿಯಾಗದಂತೆ ವಾರ್ನಿಂಗ್ ಮಾಡಿದ್ದಾರೆ. ಪೊಲೀಸ್ ಆಯುಕ್ತರ ನಿರ್ದೇಶನದ ಮೇರೆಗೆ ರಾಘವೇಂದ್ರ ನಗರ ಪೊಲೀಸ್ ಠಾಣೆಯಲ್ಲಿ ಎಸಿಪಿ ಶರಣಪ್ಪ ಮತ್ತು ಪಿಐ ವಾಜಿದ್ ಪಟೇಲ್ ನೇತೃತ್ವದಲ್ಲಿ ರೌಡಿ ಪರೇಡ್ ಮಾಡಿ ಅಹಿತಕರ ಘಟನೆಗಳಲ್ಲಿ ಭಾಗಿಯಾಗದಂತೆ ವಾರ್ನಿಂಗ್ ಮಾಡಲಾಗಿದೆ.
ಇದ್ರ ಸಂಬಂಧ ಕೇಸ್ ರಿಜಿಸ್ಟರ್ ಆಗಿದೆ. ನೀವು ಮತ್ತೆ ತಿರ್ಗಾ ಕೇಸ್ಗಳಲ್ಲಿ ಭಾಗಿಯಾಗಿದ್ರಿ ಅಂತಂದ್ರೆ ನೆಕ್ಸ್ಟ್ ನಿಮ್ಮ ಮೇಲೆ ಗುಂಡಾ ಆಕ್ಟ್ ಮಾಡ್ತೀವಿ ಸರ್. ಅರ್ಥ ಆಯ್ತಾ? ಇನ್ನೇನಾಗಿದೆ, ಹಿಂದೆ ಕೇಸ್ ಆಗಿದೆ, ಅದರಲ್ಲಿ ನೀವು ಪರಿವರ್ತನೆ ಆಗಬೇಕು ಮತ್ತು ಇನ್ನು ಮುಂದೆ ಯಾವುದೇ ಕೇಸ್ಗಳಲ್ಲಿ ಇನ್ವಾಲ್ವ್ ಆಗಬಾರ್ದು. ಮತ್ತು ನಾವು ಕರೆದಾಗ ಬರಬೇಕು. ನಾವಾಯ್ತು, ಸಾಹೇಬ್ರಾಯ್ತು, ಕರೆಸಿ ನಿಮ್ಮಲ್ಲಿ ವಾಚ್ ಮಾಡ್ತೀವಿ. ಆಮೇಲೆ ನಿಮಗೆ ಕರೆಸಿ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇರ್ತೀವಿ. ಒಳ್ಳೆಯವರಾಗಿ ಪರಿವರ್ತನೆ ಆಗಿರಿ. ಪರಿವರ್ತನೆ ಆಯಿತು ಅಂತಂದರೆ ನಾವು ನಿಮಗೆ ನಾವು ಏನು ಮಾಡಬೇಕು, ಯಾವ ರೀತಿ ಕ್ಲೋಸ್ ಮಾಡಬೇಕು ಮಾಡ್ತೀವಿ. ಸರಿನಾ? ಹಾಂ, ಮತ್ತು ಇಷ್ಟು ದಿವಸ ಏನು ಮಾಡಿದ್ರಿ ಮಾಡಿದ್ರಿ. ಈಗ ನಾವು ಇಲ್ಲಿ ಬಂದೀವಿ. ಬಂದ ನಂತರ ಯಾವುದೇ ಕಾರಣಕ್ಕೂ ಯಾರು ಯಾವುದೇ ಆ, ಗಲಾಟೆ ಗದ್ದಲಗಳಲ್ಲಿ ಭಾಗವಹಿಸಂಗಿಲ್ಲ. ಇದು ನಾನು ಹೇಳ್ತಾ ಇರೋದು ನಿಮಗೆ ಚಿಟ್ಟ ಆ, ಮಾತು. ಮತ್ತು ಕರೆದಾಗ ದಯವಿಟ್ಟು ಬರ್ಬೇಕೆಲ್ಲರು, ಸರಿನಾ?
Bureau report, S S V news, Kalaburagi.